ಈ ಕಾಡೊಳಗಡೆ ನಡೆದಿರೋ ಪ್ರತಿಯೊಬ್ಬರ ಕಥೆನೂ ಅಮಾನುಷ.
It is a really unique concept, different ಆಗಿ ಟ್ರೈ ಮಾಡಿದ್ದೀರಾ and kudos to all the effort.
ನಾನು ಎಲ್ಲ ಟೈಪ್ ಮೂವೀಸ್ ನೋಡ್ತೀನಿ, ಎಲ್ಲ ಲ್ಯಾಂಗ್ವೇಜ್ ಮೂವೀಸ್ ನೋಡ್ತೀನಿ. ನನಗೆ ಈ ಸಬ್ಜೆಕ್ಟ್ ಇಷ್ಟ ಆಯಿತು. ಕನ್ನಡದಲ್ಲಿ ಈ ಥರ subjects movies we hardly see.
ತುಂಬಾ ಸಸ್ಪೆನ್ಸ್ ಇತ್ತು.
ಇಲ್ಲಿ ಕೇಳು.
Background music was very good. Music ಅದು ಚೆನ್ನಾಗಿ ಕೊಟ್ಟಿದ್ದೀರಾ.
BGM ಚೆನ್ನಾಗಿದೆ. ಆಮೇಲೆ ಶೂಟ್ ಮಾಡಿರೋ ಸ್ಟೈಲ್ ಚೆನ್ನಾಗಿದೆ. ಫಿಲಮ್ BGM ತುಂಬಾ ಇಷ್ಟ ಆಯ್ತು.
BGM is really good because I'm a musician myself. I can understand. It's really enchanting and uplifting the movie.
Actors ಎಲ್ಲ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ಯಾರ, ಎಲ್ಲರ ಆಕ್ಟಿಂಗ್ ಚೆನ್ನಾಗಿ ಮಾಡ್ಯಾರ.
What is happening here? 38 hours ಆಯ್ತು, ಇನ್ನು ಒಂದು ಕ್ಲೂನು ಸಿಕ್ಕಿಲ್ಲ ನಮಗೆ.
ಪ್ರಯತ್ನ ಚೆನ್ನಾಗಿದೆ.
All the best.
Effort ತುಂಬಾ ಚೆನ್ನಾಗಿತ್ತು. ಗುಡ್ ಮೂವೀಸ್ ಮಾಡ್ತೀರಿ.
What kind of a mess is this?
ಈ ಕಾಡಿನ ಬಗ್ಗೆ ಕೇಳಿದ್ದೆಲ್ಲ ನಿಜನಾ?
ಈಗ ಅರ್ಥ ಆಗ್ತಾ ಇದೆಯಾ? ಇಲ್ಲೇನಾಗ್ತಿದೆ ಅಂತ ಗೊತ್ತಾಗ್ತಿದೆಯಾ?